Welcome to Kannada smart classroom. Friends, ನಾವು ಈ ಒಂದು ಅಧ್ಯಾಯದಲ್ಲಿ ನಾವು mental ability ಸಂಬಂಧಿಸಿದಂತ ಕ್ಯಾಲೆಂಡರ್ ಅಧ್ಯಯನ ತಿಳ್ಕೊಳ್ಳೋಣ. ಕ್ಯಾಲೆಂಡರ್ಗೆ ಸಂಬಂಧಿಸಿದಂತ ಅಧ್ಯಾಯವಾಗಿದೆ ಇದು. ಇದರಲ್ಲಿ ನಾವು ಕೆಲವೊಂದು ಸೂಚನೆಗಳನ್ನ ಪಾಲಿಸಬೇಕಾಗ್ತದೆ. ಹಾಗೆ ಮಾತ್ರ ನಾವು ಕ್ಯಾಲೆಂಡರ್ಗೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಬಿಡಿಸೋಕೆ ನಮಗೆ ಸಹಾಯವಾಗ್ತವೆ ಈ ಸೂಚನೆಗಳು. ಸಾಮಾನ್ಯ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನಗಳು ಒಳಗೊಂಡಿರ್ತವೆ. ಇನ್ನು ಅಧಿಕ ವರ್ಷದಲ್ಲಿ ಮುನ್ನೂರ ಅರವತ್ತಾರು ದಿನಗಳು. ಯಾವ ವರ್ಷವೂ ಸಂಪೂರ್ಣವಾಗಿ ನಾಲ್ಕರಿಂದ ಭಾಗ ಆಗ್ತದಲ್ಲ ಅಂತ ವರ್ಷನ ನಾವು ಅಧಿಕ ವರ್ಷ ಅಂತ ಕರಿತೀವಿ. ಉದಾಹರಣೆಗೆ ಇಲ್ಲಿ ನಾನು ಕೆಳಗಡೆ ಕೊಟ್ಟಿದ್ದೀನಿ ನೋಡಿ, ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹನ್ನೆರಡು ಈ ವರ್ಷಗಳಿದಾವಲ್ಲ, ಇವು ನಾಲ್ಕರಿಂದ ಸಂಪೂರ್ಣವಾಗಿ ಭಾಗ ಆಗ್ತವೆ. ನಾವು ಫ್ರೆಂಡ್ಸ್ ಈ ಕೊನೆ ಎರಡ ಅಂಕಿ ಇದಾವಲ್ಲ, ಇವೆರಡನೇ ಭಾಗಿಸಿದ್ರೆ ಸಾಕು, ನಾವು ಅಧಿಕ ವರ್ಷನೋ ಅಲ್ಲ ಅಂತೇಳಿ ತಿಳ್ಕೊಳ್ಬೋದು. ಆದ್ರೆ ಕೆಲವೊಂದು ಶತಮಾನ ವರ್ಷಗಳು ನಾಲ್ಕರಿಂದ ಸಂಪೂರ್ಣವಾಗಿ ಭಾಗ ಆಗಿಬಿಡ್ತವೆ. ಅವು ಅಧಿಕ ವರ್ಷ ಆಗಿಲ್ಲದೆ ಇದ್ರೂ ಸಹ ಭಾಗ ಹಾಕ್ತವೆ. ಅಂತ ವರ್ಷನ ಯಾವ ರೀತಿ ತಿಳ್ಕೊಳ್ಬೇಕು ಅಂದ್ರೆ ನಾಲ್ಕು ನೂರರಿಂದ ಭಾಗಿಸ್ಬೇಕಾಗ್ತದೆ. ಉದಾಹರಣೆಗೆ ಸಾವಿರದ ಹದಿನೇಳುನೂರು ಈ ಒಂದು ಇಸ್ವಿ ನಾಲ್ಕರಿಂದ ಸಂಪೂರ್ಣವಾಗಿ ಭಾಗ ಆಗ್ತದೆ, ಆದ್ರೆ ಇದು ಅಧಿಕ ವರ್ಷ ಅಲ್ಲ. ಹದಿನೇಳುನೂರು ನಾವು ನಾಲ್ಕು ನೂರರಿಂದ ಭಾಗಿಸಿದಾಗ ಅದು ಭಾಗ ಆಗೋಲ್ಲ. ಅದಕ್ಕಾಗಿ ಸ್ನೇಹಿತರೆ, ನಾವು ಯಾವುದೇ ಒಂದು ಶತಮಾನ ವರ್ಷವನ್ನು ತಗೊಂಡಾಗ ಅದನ್ನ ಅಧಿಕ ವರ್ಷನೋ ಅಲ್ಲನೋ ಅಂತೇಳಿ ಕಂಡುಹಿಡಿಬೇಕು ಅಂತಂದ್ರೆ ಅದನ್ನ ನಾವು ನಾಲ್ಕು ನೂರರಿಂದ ಭಾಗಿಸ್ಬೇಕು. ನೋಡಿ, ಸೂಚನೆ ಎರಡರಲ್ಲಿ ತಿಂಗಳು, ದಿನ, ಹೆಚ್ಚಿನ ದಿನ ಅಂತೇಳಿ ಇಲ್ಲಿ ಬರ್ದಿದ್ದೀನಿ. ಯಾಕಪ್ಪ ಇದು ಹೆಚ್ಚಿನ ದಿನ ಬರ್ದಿದ್ದೀರ ಅಂತಂದ್ರೆ ಈ ಹೆಚ್ಚಿನ ದಿನ ಮುಂದಿನ ಬರ್ತಕ್ಕಂಥ ಕ್ವಶನ್ಗಳಲ್ಲಿ ಹೆಲ್ಪ್ ಆಗ್ತದೆ. ಜನವರಿ ಮೂವತ್ತೊಂದು ಮೂರು ದಿನ ಅಂತಂದ್ರೆ ಇದು ಮೂರು ದಿನ. ಫೆಬ್ರವರಿ ಒಂದು ಸೊನ್ನೆ ಅಥವಾ ಒಂದು ಅಂತಂದ್ರೆ ಅಧಿಕ ವರ್ಷ, ಫೆಬ್ರವರಿ ತಿಂಗಳಲ್ಲಿ ಅಧಿಕ ವರ್ಷದಲ್ಲಿ ಒಂದಿರುತ್ತೆ, ಸಾಮಾನ್ಯ ವರ್ಷದಲ್ಲಿ ಹೆಚ್ಚಿನ ದಿನ ಇರೋಲ್ಲ. ಇದನ್ನು ಯಾವ ರೀತಿಯಾಗಿ ಕನ್ಸಿಡರ್ ಮಾಡಿದೀನಿ ಅಂತಂದ್ರೆ ಮಾಡಿದೀವಿ ಅಂತ ಕನ್ಸಿಡರ್ ಮಾಡಿದೀವಿ ಅಂತಂದ್ರೆ ಹೆಚ್ಚಿನ ದಿನಗಳನ್ನ ಇಲ್ಲಿ ನೋಡಿ, ವಾರದಲ್ಲಿ ಎಷ್ಟು ದಿನ ಬರ್ತಾವ ಅಂತಂದ್ರೆ ಏಳು ದಿನ ಅಲ್ಲ, ಈ ಏಳನ್ನ ನಾವು ತಿಂಗಳಲ್ಲಿ ಎಷ್ಟು ದಿನ, ಮೂವತ್ತೊಂದು ದಿನ. ಈ ಮೂವತ್ತೊಂದನ್ನ ಭಾಗಿಸ್ತಕ ಉಳಿತಕ್ಕಂತ ಶೇಷ, ಈ ಶೇಷ ಉಳಿತಕ್ಕಂತ ಶೇಷ ಏನಿದೆಯಲ್ಲ ನಮ್ಗೆ, ಆ ಒಂದು ಉಳಿತಕ್ಕಂತ ಶೇಷನ ನಾವು ಹೆಚ್ಚಿನ ದಿನ ಅಂತೇಳಿ ಮಾಡಿದೀವಿ. ಸೂಚನೆ ಮೂರರಲ್ಲಿ ಸಾಮಾನ್ಯ ವರ್ಷದಲ್ಲಿ ಪ್ರಥಮ ದಿನ ಎಕ್ಸ್ ಆಗಿದ್ರಿಗಿನ ಕೊನೆಯ ದಿನನೂ ಸಹ ಎಕ್ಸ್ ಆಗಿರ್ತದೆ. ಅಂದ್ರೆ ಜನವರಿ ಒಂದು ಸೋಮವಾರವಾಗಿದ್ರಿಗಿನ ಡಿಸೆಂಬರ್ ಮೂವತ್ತೊಂದು ಸಹ ಸೋಮವಾರವಾಗಿರ್ತದೆ. ಸೂಚನೆ ಮೂರರಲ್ಲಿ ಇದನ್ನ ನೆನ್ಪಿಟ್ಕೊಳ್ಳಿ. ನೋಡಿ, ಸಾಮಾನ್ಯ ವರ್ಷದಲ್ಲಿ ಪ್ರಥಮ ದಿನ ಎಕ್ಸ್ ಆಗಿದ್ರಿಗಿನ ಸೋಮವಾರ ಆಗಿದ್ರಿಗಿನ ಡಿಸೆಂಬರ್ ಮೂವತ್ತೊಂದು ಸಹ ಸೋಮವಾರನೇ ಆಗಿರ್ತದೆ. ಆದ್ರೆ ಅಧಿಕ ವರ್ಷದಲ್ಲಿ ಪ್ರಥಮ ದಿನ ಎಕ್ಸ್ ಆಗಿದ್ರಿಗಿನ ಡಿಸೆಂಬರ್ ಮೂವತ್ತೊಂದು ಕೊನೆಯ ದಿನ ವೈ ಆಗಿರ್ತತೆ. ಇದನ್ನು ಸಹ ನೆನಪಿಟ್ಕೊಳ್ಬೇಕು ಸ್ನೇಹಿತರೆ. ಇನ್ನು ಇದಿಷ್ಟು ಸೂಚನೆಗೆ ಸಂಬಂಧಿಸಿದಂತೆ. ಇನ್ನು ನಾವು ಒಂದು ತಿಂಗಳಿನ ವ್ಯತ್ಯಾಸಕ್ಕೆ ಸಂಬಂಧಿಸಿದಂತ ಪ್ರಶ್ನೆಗಳನ್ನ ನೋಡೋಣ. ಇದನ್ನು ಯಾವ ರೀತಿಯಾಗಿ ಬಿಡಿಸೋದು ಅಂತೇಳಿ. ಇದರಲ್ಲಿ ಮೊದಲೇ ಪ್ರಶ್ನೆ ಬಂದು, ಒಂದು ವರ್ಷದಲ್ಲಿ ಜನವರಿ ಐದು ಸೋಮವಾರವಾದ್ರೆ ಅದೇ ತಿಂಗಳಿನ ಇಪ್ಪತ್ನಾಲ್ಕು ಇಪ್ಪತ್ತೇಳನೇ ತಾರೀಕು ಯಾವ ವಾರವಾಗಿರ್ತದೆ, ಅಂದ್ರೆ ಯಾವ ದಿನ ಆಗಿರ್ತದೆ ಅಂತೇಳಿ, ಯಾವ ವಾರ ಅಂತೇಳಿ ಬರಿಬೇಕಾಗ್ತದೆ. ನೋಡಿ, ಇಲ್ಲಿ ಈಗಾಗಲೇ ನಮಗೆ ಜನವರಿ ಐದು ಸೋಮವಾರ ಅಂತೇಳಿ ಕೊಟ್ಟುಬಿಟ್ಟಿದ್ರೆ, ಈಗ ನಮಗೆ ಬೇಕಿರ್ತಕ್ಕಂಥದ್ದು ಇಪ್ಪತ್ತೇಳನೇ ತಾರೀಕು. ಇದನ್ನು ಯಾವ ರೀತಿ ಕಂಡುಹಿಡಬೇಕು ಅಂತಂದ್ರೆ, ಯಾವ ರೀತಿ ಬಿಡಿಸ್ಬೇಕು ಅಂತಂದ್ರೆ, ನಾವಿಲ್ಲಿ ಬರ್ಕೊಳ್ತಾ ಕೂತು ಅಂದ್ರೆ ಟೈಮ್ ಇರಲ್ಲ. ಜನವರಿ ಐದು, ಆರು, ಏಳು ಈ ರೀತಿ ಬರ್ಕೊಂತ ಹೋದ್ರೆ, ಅದಕ್ಕಾಗಿ ಸಿಂಪಲ್ ಆಗಿ ಒಂದು ಮೆಥಡ್ ಇದೆ, ಆ ಮೆಥಡ್ ಮೂಲಕನೇ ಮಾಡೋಣ. ಇಪ್ಪತ್ತೇಳು ಮೈನಸ್ ಐದು ಅಂದ್ರೆ ಇಲ್ಲಿ ಏನಾಗಿದೆ ಅಲ್ಲ, ಇಲ್ಲಿ ಇದಾವಲ್ಲ ಇವ್ರನ್ನ ಮೈನಸ್ ನಲ್ಲಿ ಕಳೆದ್ರಿಗಿನ ಉಳಿತಕ್ಕಂಥದ್ದು ಇಪ್ಪತ್ತ ಎರಡು ಉಳಿಯುತ್ತೆ. ಈ ಇಪ್ಪತ್ತೆರಡನ್ನ ನಾವು ಏಳರಿಂದ ಭಾಗ ಮಾಡಬೇಕು. ಯಾವುದನ್ನ? ಇಪ್ಪತ್ತೆರಡನ್ನ. ಇಪ್ಪತ್ತೆರಡನ್ನ ಏಳರಿಂದ ಭಾಗ ಆದ್ರಿಗಿನ ಉಳಿತಕ್ಕಂಥ ಶೇಷ ಒಂದು. ನೋಡಿ, ಇಲ್ಲಿ ಈ ರೀತಿ ಭಾಗಿಸ್ಕೊಂಡ್ ಭಾಗಿಸ್ಕೋದ್ಕಿಂತ ಈ ರೀತಿ ಭಾಗಿಸ್ಕೊಳ್ಳೋದೇ ಉತ್ತಮ ಅಂತೇಳಿ ಹೇಳ್ತೀನಿ ನಾನು. ಇಲ್ಲಿ ಎಷ್ಟು? ಇಪ್ಪತ್ತೆರಡು. ಇಪ್ಪತ್ತೆರಡು ಅಲ್ಲ ಸ್ನೇಹಿತರೆ, ಹೌದು ಕರೆಕ್ಟು. ಇದನ್ನ ನಾವು ಭಾಗಿಸಿದಾಗ ಏಳು ಮೂರ್ಲೆ ಇಪ್ಪತ್ತ ಒಂದು, ಅಂದ್ರೆ ಉಳಿತಕ್ಕಂಥದ್ದು ಇನ್ನು ಒಂದು ಉಳಿತು. ಈ ಒಂದು ಶೇಷನೇ ಇಲ್ಲಿದೆ. ಈ ಒಂದು ಶೇಷನ ನಾವು ಏನು ಮಾಡಬೇಕು, ಇಲ್ಲಿ ಯಾವ ದಿನ ಸೋಮವಾರ ಇದೆಲ್ಲ, ಈ ಸೋಮವಾರ ಸೋಮವಾರಕ್ಕೆ ನಾವು ಪ್ಲಸ್ ಮಾಡಿದ್ರಿಗಿನ ಒಂದು ದಿನನ ಸಿಗ್ತಕ್ಕಂಥ ಉತ್ತರನೇ ಮಂಗಳವಾರ. ನೋಡಿ ಎಷ್ಟು ಈಸಿಯಾಗಿದೆ. ಇದಕ್ಕೆ ಇನ್ನೊಂದು ಪ್ರಶ್ನೆಯನ್ನು ಸಹ ನೋಡಿಬಿಡೋಣ. ಎರಡನೇ ಪ್ರಶ್ನೆಗೆ ಸಂಬಂಧ ಎರಡನೇ ಪ್ರಶ್ನೆ ಈ ರೀತಿ ಇದೆ ನೋಡಿ. ಒಂದು ವರ್ಷದಲ್ಲಿ ಏಪ್ರಿಲ್ ಏಳು ಗುರುವಾರವಾಗಿದೆ, ಅದೇ ತಿಂಗಳಿನ ಇಪ್ಪತ್ನಾಲ್ಕನೇ ತಾರೀಕು ಯಾವ ವಾರ ಯಾವ ದಿನ ಆಗಿದೆ ಅಂತೇಳಿ. ಎರಡನೇ ಪ್ರಶ್ನೆ ಯಾವ ರೀತಿ ಇದೆ ಅಂತಂದ್ರೆ, ಏಪ್ರಿಲ್ ಏಳು ಗುರುವಾರ ಆಗಿದೆ, ಅದೇ ತಿಂಗಳಿನ ಇಪ್ಪತ್ನಾಲ್ಕನೇ ತಾರೀಕು ಯಾವ ವಾರ ಅಂತ ಯಾವ ದಿನ ಅಂತೇಳಿದೆ. ಇದನ್ನ ಈ ರೀತಿಯಾಗಿ ಬಿಡಿಸೋಣ. ಸೇಮ್ ಮೊದಲನೇ ಪ್ರಶ್ನೆ ಯಾವ ರೀತಿ ಬಿಡಿಸಿದ್ವಲ್ಲ ಅದೇ ರೀತಿಯಾಗಿ ಬಿಡಿಸ್ ಬಿಡಿಸಿದಾಗಿನ ಉತ್ತರ ಸಿಗುತ್ತೆ. ನೋಡಿ, ಇಲ್ಲಿ ಇಪ್ಪತ್ತ ಏಳನೇ ತಾರೀಕು ಏಪ್ರಿಲ್ ಏಳು ಗುರುವಾರ, ಏಪ್ರಿಲ್ ಇಪ್ಪತ್ನಾಲ್ಕನೇದು. ಇದರಲ್ಲಿ ಇದನ್ನ ಮೈನಸ್ ಮಾಡಿದ್ರೆ ಉಳಿತಕ್ಕಂಥದ್ದು ಹದಿನೇಳು. ಈ ಹದಿನೇಳನ್ನ ನಾವು ವಾರದಲ್ಲಿ ಎಷ್ಟು ದಿನ? ಏಳು ದಿನ. ಏಳರಿಂದ ನಾವು ಭಾಗಿಸ್ಬೇಕಾಗುತ್ತೆ. ಏಳರಿಂದ ಭಾಗಿಸಿದ್ರಿಗಿನ ಉಳಿತಕ್ಕಂಥ ಶೇಷ ಏನಿದೆಯಲ್ಲ ನಾವು ಅದನ್ನು ನಾವು ಬರಿಬೇಕಲ್ಲ.
ಏಳರಿಂದ ಈ ಹದಿನೇಳನ್ನ ಭಾಗಿಸ್ಬೇಕಾಗುತ್ತೆ. ಇದರಲ್ಲಿ ಏಳೆರಡಲೆ ಹದಿನಾಲ್ಕು, ಉಳಿತಕ್ಕಂಥದ್ದೆಷ್ಟು? ಮೂರು ಉಳಿತು. ಈ ಮೂರನ್ನು ನಾವು ಈ ಶೇಷದಲ್ಲಿ ಬರ್ಕೊಂಡಿದೀವಿ. ಈ ಶೇಷಕ್ಕಂದ್ರೆ ಗುರುವಾರಕ್ಕೆ ನಾವು ಮೂರು ದಿನ ಕೂಡಿದ್ರೆ ಮುಂದಿನ ಮೂರು ದಿನಕ್ಕೆ ಯಾವ ವಾರ ಆಗ್ತದೆ? ರವಿವಾರ. ಉತ್ತರ ಸಹ ರವಿವಾರನೇ ಆಗಿರುತ್ತೆ. ಇನ್ನು ಮೂರನೇ ಪ್ರಶ್ನೆ ನೋಡೋಣ. ಇದೇ ಒಂದು ಒಂದು ತಿಂಗಳ ವ್ಯತ್ಯಾಸಕ್ಕೆ ಸಂಬಂಧಿಸಿದಂತೆ. ಇದರಲ್ಲಿ ಬಂದು ಒಂದು ವರ್ಷದಲ್ಲಿ ನೋಡಿ ಫ್ರೆಂಡ್ಸ್, ಇದರಲ್ಲಿ ನಾವು ಒಂದು ವರ್ಷದಲ್ಲಿ ಮಾರ್ಚ್ ಆರು ರವಿವಾರವಾಗಿದ್ರೆ ಅದೇ ತಿಂಗಳಿನ ಇಪ್ಪತ್ತನೇ ತಾರೀಕು ಯಾವ ದಿನ ಅಂತೇಳಿದೆ. ಇಲ್ಲಿ ನಾವು ಮಾರ್ಚ್ ಆರು ರವಿವಾರ, ಮಾರ್ಚ್ ಇಪ್ಪತ್ತು ಬೇಕಿರೋದು, ಅದಕ್ಕಾಗಿ ಇದನ್ನ ಆರನ್ನ ಕಳೆದ್ರೆಗಿನ ಉಳಿತಕ್ಕಂಥದ್ದು ಹದಿನಾಲ್ಕು. ಇಲ್ಲಿ ನಾವು ಪ್ರಿಂಟ್ ಮಿಸ್ಟೇಕ್ ಆಗಿದೆ ಫ್ರೆಂಡ್ಸ್, ಇಲ್ಲಿ ಇದು ಇಪ್ಪತ್ತು. ಓಕೆ, ರವಿವಾರ ಅಂದ್ರೆ ಇಪ್ಪ ಹದಿನಾಲ್ಕು ಉಳಿತು. ಈ ಹದಿನಾಲ್ಕು ಇಲ್ಲಿ ಬರ್ದಿದ್ವಿ. ಈ ಹದಿನಾಲ್ಕನ ವಾರದಲ್ಲಿ ಏಳು ದಿನ, ವಾರದಲ್ಲಿ ಎಷ್ಟು ದಿನ? ಏಳು ದಿನ. ಇದಕ್ಕೆ ಸಂಬಂಧಿಸಿದಂತೆ ನಾವು ಭಾಗಿಸ್ಬೇಕಾಗ್ತದೆ. ಏಳೆರಡಲೆ ಹದಿನಾಲ್ಕು ಉಳಿತು, ಏಳೆರಡಲೆ ಇದು ಫ್ರೆಂಡ್ಸ್, ಉಳಿತಕ್ಕಂಥದ್ದು ಸೊನ್ನೆ ಉಳಿತು. ಈ ಒಂದು ಸೊನ್ನೆ ಅಂತಂದ್ರೆ ಇಲ್ಲಿ ನೋಡಿ ರವಿವಾರದಿಂದ ಪ್ಲಸ್ ಸೊನ್ನೆ ಅಂತಂದ್ರೆ ಸೇಮ್ ದಿನ ಆಗಿರುತ್ತೆ. ಅದು ಯಾವ ವಾರ? ರವಿವಾರನೇ ಆಗಿರುತ್ತೆ. ಮಾರ್ಚ್ ಇಪ್ಪತ್ತು ಸಹ ರವಿವಾರನೇ ಆಗಿರುತ್ತೆ. ನೋಡಿ ಎಷ್ಟು ಸಿಂಪಲ್ ಆಗಿದ್ದಾವೆ. ಇದನ್ನ ನಾವು ಸ್ವಲ್ಪ ತಿಳ್ಕೊಂಡ್ರೆ ಸಾಕು, ಈಸಿಯಾಗಿ ಮಾಡ್ಬೋದು. ಇನ್ನು ಇದಿಷ್ಟು ಒಂದೇ ತಿಂಗಳಿಗೆ ಸಂಬಂಧಿಸಿದ್ದು ಆಯ್ತು. ಇನ್ನು ಬೇರೆ ಬೇರೆ ತಿಂಗಳದು ಕೇಳಿದ್ರೆ ಯಾವ ರೀತಿಯಾಗಿ ಬರಿಬೋದು ನೋಡಿ. ವರ್ಷದಲ್ಲಿ ಒಂದು ತಿಂಗಳಿನ ವ್ಯತ್ಯಾಸದ ಕ್ವಶನ್ಗಳನ್ನ ನೋಡೋಣ ಈಗ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಮೊದಲನೇದಾಗಿದ್ದು ಒಂದೇ ತಿಂಗಳಲ್ಲಿ ನಡೀತಕ್ಕಂಥದ್ದು. ಈಗ ಎರಡನೇ ಬಂದಿದ್ದು ಒಂದು ವರ್ಷದಲ್ಲಿ ಒಂದು ತಿಂಗಳ ವ್ಯತ್ಯಾಸ. ಅಂದ್ರೆ ಒಂದು ತಿಂಗಳು ಅಂತಂದ್ರೆ ಜನವರಿ ಫೆಬ್ರವರಿ ಈ ರೀತಿ ಕೇಳಿರೋದು. ಜನವರಿ ಒಂದು ಫೆಬ್ರವರಿ ಒಂದು ಈ ರೀತಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನೆನಪಿರ್ಲಿದು. ಒಂದು ವರ್ಷದಲ್ಲಿ ಒಂದು ತಿಂಗಳ ವ್ಯತ್ಯಾಸ ಕಂಡುಹಿಡಿಯುವುದು. ಇದಕ್ಕೆ ಸಂಬಂಧಿಸಿದಂತೆ ಒಂದು ವರ್ಷದಲ್ಲಿ ಏಪ್ರಿಲ್ ಏಳು ಗುರುವಾರ ಆಗಿದ್ರಿಗಿನ, ಒಂದು ವರ್ಷದಲ್ಲಿ ಏಪ್ರಿಲ್ ಏಳು ಗುರುವಾರವಾಗಿದ್ರಿಗಿನ ಅದೇ ವರ್ಷದ ಏಪ್ರಿಲ್ ಕೇಳಿದ್ರೆ ಇಲ್ಲಿ ಇಲ್ಲಿ ಮೇ ಕೇಳಿದ್ರು, ಇಲ್ಲಿ ಕೇಳಿದ್ದು ಯಾವುದು ಅಂತಂದ್ರೆ ಅದೇ ವರ್ಷದ ಕೇಳಿದ್ರು ಸ್ನೇಹಿತರೆ, ಅಂದ್ರೆ ಅದೇ ತಿಂಗಳಲ್ಲಿ. ಅದನ್ನ ನಾವು ಯಾವ ರೀತಿ ಅಂತೇಳಿ ಈಗಾಗಲೇ ನೋಡಿದ್ವಿ. ಈಗ ಒಂದು ತಿಂಗಳ ವ್ಯತ್ಯಾಸ ಇದೆ, ಏಪ್ರಿಲ್ ಆದ್ಮೇಲೆ ಮೇ. ಇದನ್ನ ಕಂಡುಹಿಡಿಯೋದು ಯಾವ ರೀತಿ ಅಂತಂದ್ರೆ ಇಲ್ಲಿ ನೋಡಿ, ನಾವು ಸೇಮ್ ಅದೇ ರೀತಿಯಾಗಿ ಬರ್ಕೊಳ್ಳೋಣ. ಏಪ್ರಿಲ್ ಏಳು ಗುರುವಾರ ಕೊಟ್ಟಿದ್ದಾರೆ.
ಇನ್ನು ಮೇ ಇಪ್ಪತ್ತ ಎರಡು ಯಾವ ವಾರ ಅಂತೇಳಿ ಕಂಡುಹಿಡಿಬೇಕು. ಏಪ್ರಿಲ್ ತಿಂಗಳಲ್ಲಿ ಎಷ್ಟು ದಿನ? ಮೂವತ್ತು ದಿನ. ಇದನ್ನ ನಾವು ಕೊಟ್ಟಿರ್ತಕ್ಕಂಥದ್ದು ಏಳನೇದಲ್ಲ, ಇದನ್ನ ಮೈನಸ್ ಮಾಡಬೇಕು. ಮೈನಸ್ ಮಾಡಿದ್ರೆ ಉಳಿತಕ್ಕಂಥದ್ದು ಇಪ್ಪತ್ತ ಮೂರು. ಈ ಇಪ್ಪತ್ತ್ ಮೂರನ್ನ ನಾವು ಇಲ್ಲಿ ಬರ್ದಿದ್ದೀವಿ ನೋಡಿ, ಅಂದ್ರೆ ಇದು ಏಪ್ರಿಲ್ಗೆ ಸಂಬಂಧಿಸಿದಾಗಿದೆ. ಇನ್ನು ಈಗ ಇದು ಇಪ್ಪತ್ತ ಎರಡನ್ನ ಬರ್ಕೊಳ್ಳೋಣ, ಹೇಗಿದ್ದೆ ಹಾಗೇನೆ ಬರ್ಕೊಳ್ಳೋಣ. ಇವೆರಡು ಇಪ್ಪತ್ತೆರಡು ಪ್ಲಸ್ ಇವೆರಡನ್ನ ಕೂಡಿದ್ರಿಗಿನ ನಲವತ್ತ ಐದು ಆಗಿತ್ತು. ಈ ನಲವತ್ತೈದನ್ನ ನಾವು ಏಳರಿಂದ ಭಾಗಿಸೋಣ. ಏಳಾರ್ಲೆ ನಲವತ್ತ ಎರಡು, ಉಳಿದಿದ್ದೆಷ್ಟು? ಮೂರು. ಈ ಮೂರು ಇಲ್ಲಿ ಬರ್ದಿದೆ, ಈ ಮೂರಕ್ಕೆ ಇದನ್ನ ಕೂಡಿಸಿದ್ರೆ ಆಯ್ತು, ಆಗ್ಬಿಡುತ್ತೆ. ಇದು ಅರ್ಥ ಆಗಿಲ್ಲ ಅಂದ್ರೆ ನಾನು ಇನ್ನೊಂದು ಕ್ವಶನ್ ಸಹ ಹೇಳ್ತೀನಿ ನೋಡಿ. ಈಗ ಮತ್ತೊಂದು ಕ್ವಶನ್ಗೆ ಹೋಗೋಣ. ಓಕೆ, ಮತ್ತೊಂದು ಕ್ವಶನ್ನಲ್ಲಿ ನಾವು ಜೂನ್ ಮತ್ತೆ ಜುಲೈಗೆ ಸಂಬಂಧಿಸಿದೆ ನೋಡಿ. ಒಂದು ವರ್ಷದಲ್ಲಿ ಜೂನ್ ಹದಿನೇಳು ಶುಕ್ರವಾರ ಅಂತ ಕೊಟ್ಟಿದ್ದಾರೆ. ಅದೇ ವರ್ಷದ ಜುಲೈ ಇಪ್ಪತ್ನಾಲ್ಕು ಯಾವ ವಾರ? ಇದು ಯಾವ ರೀತಿ ಬಿಡಿಸೋದು ಅಂದ್ರೆಗಿನ ಜೂನ್ ಹದಿನೇಳು ಬರ್ಕೊಂಡ್ ಬಿಡಿ, ಜುಲೈ ಇಪ್ಪತ್ನಾಲ್ಕು. ಈಗ ಈ ಒಂದು ಜೂನ್ ತಿಂಗಳಲ್ಲಿ ಎಷ್ಟು ದಿನ ಇದ್ದಾವೆ? ಮೂವತ್ತು ದಿನ ಒಳಗೊಂಡಿದೆ. ಎಷ್ಟು? ಮೂವತ್ತು. ಈ ಮೂವತ್ತನ್ನ ಕೊಟ್ಟಿರ್ತಕ್ಕಂಥದ್ದು ಯಾವ ದಿನ? ಹದಿನೇಳನೇ ತಾರೀಕು ಕೊಟ್ಟಿದ್ದೇನೆ, ಅದು ಶುಕ್ರವಾರ. ಇದನ್ನು ಇವೆರಡರಲ್ಲಿ ಮೈನಸ್ ಮಾಡಿದ್ರೆ ಉಳಿತಕ್ಕಂಥದ್ದು ಹದಿಮೂರು. ಹದಿಮೂರನ್ನ ಬರ್ಕೊಳ್ಳಿ. ಇದ್ರ ಜೊತೆಗೆ ಈಗ ಜುಲೈ ಇಪ್ಪತ್ನಾಲ್ಕು ಕೊಟ್ಟಿದ್ದಾನೆ, ಅದು ಯಾವ ದಿನ ಅಂತೇಳಿ ಇಪ್ಪತ್ನಾಲ್ಕನ ಹದಿಮೂರರಿಂದ ಕೂಡಿ ಕೂಡಿದ್ರೆ ಉಳಿ ಎಷ್ಟಾಗ್ತದಂತಂದ್ರೆ ಮೂವತ್ತ ಏಳು ಆಯ್ತು. ಈ ಒಂದು ಮೂವತ್ತೇಳನ್ನು ನಾವು ವಾರದಲ್ಲಿ ಏಳು ದಿನ ಅಲ್ಲ, ಏಳರಿಂದ ಭಾಗಿಸೋಣ. ನೋಡಿ, ಏಳು ಐದಲೇ ಮೂವತ್ತೈದು, ಉಳಿದಿದ್ದೆಷ್ಟು? ಎರಡು. ಉಳಿದಿದ್ದು ಎರಡು ಶೇಷ ಉಳಿತು. ಈ ಒಂದು ಎರಡು ಶೇಷ ನಾವು ಇಲ್ಲಿ ಬರ್ಕೊಂಡಿದ್ದೀನಿ. ಇದಕ್ಕೆ ಅಂದ್ರೆ ಈಗ ಕೊಟ್ಟಿರ್ತಕ್ಕಂಥದ್ದು ಶುಕ್ರವಾರ, ಶುಕ್ರವಾರಕ್ಕೆ ಎರಡು ದಿನ ಕೂಡಿದ್ರೆ ಎಷ್ಟಾಗುತ್ತೆ? ರವಿವಾರ ಆಗ್ತತೆ. ಶುಕ್ರವಾರ, ಶನಿವಾರ, ರವಿವಾರ. ರವಿವಾರನೇ ಇದಕ್ಕೆ ಆನ್ಸರ್. ಇದು ನಾವು ಒಂದು ಒಂದು ವರ್ಷದಲ್ಲಿ ಒಂದು ತಿಂಗಳಿನ ವ್ಯತ್ಯಾಸಕ್ಕೆ ಸಂಬಂಧಿಸಿದಂತ ಪ್ರಶ್ನೆಗಳು ಆಗಿದ್ದಾವೆ. ಇದನ್ನ ನಾವು ಒಂದು ತಿಂಗಳು ವ್ಯತ್ಯಾಸ ಜೂನ್ ಜುಲೈ ಕೊಟ್ಟರು, ಅದು ಬಿಟ್ಟು ಈಗ ನೋಡಿ ಇಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಕೂಡ ಬಿಟ್ಟು ಅಕ್ಟೋಬರ್ ಸೆಪ್ಟೆಂಬರ್ ಕೊಟ್ಬಿಟ್ರೆ ಆಗ ಹೆಂಗ ಮಾಡೋದು? ಹೌದು, ಇದನ್ನ ಎರಡು ರೀತಿಯಲ್ಲಿ ಕೇಳ್ಬೋದು, ಸೀದಾನು ಕೇಳ್ಬೋದು ಮತ್ತೆ ರಿವರ್ಸ್ ಅಲ್ಲಿನೂ ಸಹ ಕೇಳ್ಬೋದು. ಈಗ ಕೇಳಿದಾಗ ಇಲ್ಲಿ ನಾನು ಅದಕ್ಕೆ ಒಂದು ಕ್ವಶನ್ ಇದೆ ನೋಡಿ. ಈ ಕ್ವಶನ್ ಅಂತಂದ್ರೆ ಅಕ್ಟೋಬರ್ ಹದಿನೇಳು ಕೇಳಿದರೆ, ಸೆಪ್ಟೆಂಬರ್ ಒಂಬತ್ತು ಕೇಳಿದ್ರೆ, ಅಕ್ಟೋಬರ್ ಹದಿನೇಳು ಸೋಮವಾರ, ಸೆಪ್ಟೆಂಬರ್ ಒಂಬತ್ತು ಯಾವ ವಾರ, ಯಾವ ದಿನ? ಇಂಥ ಕ್ವಶನ್ ಬಂದಾಗ ಅದನ್ನು ಸಹ ನಾವು ನಮಗೆ ಮೊದಲನೇ ತಿಂಗಳು ಯಾವುದು ಅದರಲ್ಲಿ ಮೈನಸ್ ಮಾಡ್ಬೇಕು. ಇದನ್ನ ನೋಡಿ, ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ತಿಂಗಳು ಯಾವುದು ಬರುತ್ತೆ, ಬರ್ತಕ್ಕಂಥ ಮೊದಲನೇ ತಿಂಗಳನ್ನ ನಾವು ಆ ತಿಂಗಳ ಒಟ್ಟು ದಿನಗಳನ್ನ ಕೊಟ್ಟಿರ್ತಕ್ಕಂಥ ದಿನದಲ್ಲಿ ಕಳಿಬೇಕಾಗ್ತದೆ. ಆಗ ಮಾತ್ರ ನಾವು ಈ ಒಂದು ಪ್ರಶ್ನೆಗಳನ್ನ ಬಿಡಿಸ್ಬೋದು. ಈಗ ಅದನ್ನ ಅದಕ್ಕೆ ಸಂಬಂಧಿಸಿ ನೋಡಿ, ಅಕ್ಟೋಬರ್ ಹದಿನೇಳು ಯಾವ ರೀತಿ ಇದೆ ಅದನ್ನ ಬರ್ಕೊಂಡು ಬಿಡಿ. ಈಗ ಸೆಪ್ಟೆಂಬರ್ ಬರ್ಕೊಳ್ಳಿ. ಸೆಪ್ಟೆಂಬರ್ ಒಂಬತ್ತಲ್ಲಿ ನಮಗೆ ಬೇಕಿರ್ತಕ್ಕಂಥದ್ದು ಈ ಒಂದು ಸೆಪ್ಟೆಂಬರ್ ಒಂಬತ್ತನ್ನ ನಾವು ಸೆಪ್ಟೆಂಬರ್ನ ಒಟ್ಟು ದಿನಗಳೆಷ್ಟು? ಮೂವತ್ತು. ಈ ಮೂವತ್ತು ದಿನದಲ್ಲಿ ನಾವು ಒಂಬತ್ತನ್ನ ಕಳಿಬೇಕಾಗ್ತದೆ. ಕಳೆದ್ರಿಗಿನ ಉಳಿತಕ್ಕಂಥದ್ದು ಇಪ್ಪತ್ತೊಂದು ದಿನ. ಈ ಇಪ್ಪತ್ತೊಂದು ದಿನ ಮತ್ತೆ ಕೊಟ್ಟಿರ್ತಕ್ಕಂಥ ಅಕ್ಟೋಬರ್ ತಿಂಗಳ ಹದಿನೇಳು, ಸೆಪ್ಟೆಂಬರ್ ಆದ್ಮೇಲೆ ಅಕ್ಟೋಬರ್ ಅಲ್ಲ, ಅಕ್ಟೋಬರ್ ತಿಂಗಳು ಇಲ್ಲಿ ಹದಿನೇಳು ಕೊಟ್ಟಿದ್ದಾರೆ. ಇದನ್ನ ನಾವು ಕೂಡಿ ಕೂಡ್ಬೇಕಾಗ್ತತೆ. ಕೂಡಿದ್ರೆ ಆಗ್ತಕ್ಕಂಥದ್ದು ಮೂವತ್ತ ಎಂಟು ಆಗುತ್ತೆ. ಈ ಒಂದು ಮೂವತ್ತೆಂಟನ್ನ ನಾವು ಏಳರಿಂದ ಭಾಗಿಸೋಣ. ಉಳಿತಕ್ಕಂಥ ಶೇಷನೇ ಮೂರು ಉಳಿಯುತ್ತೆ. ಈ ಮೂರಕ್ಕೆ ನಾವು ಸೋಮವಾರದಿಂದ ಮೂರನ್ನ ಮೈನಸ್ ಮಾಡಬೇಕು. ಇದನ್ನು ಸಹ ತಿಳ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಕೇಳಿರ್ತಕ್ಕಂಥದ್ದು ಅಕ್ಟೋಬರ್ ಮತ್ತೆ ಸೆಪ್ಟೆಂಬರ್. ಸೆಪ್ಟೆಂಬರ್ ಅಕ್ಟೋಬರ್ ಆಯ್ದ್ರಿಗಿನ ಕೂಡ್ಬೇಕಾಗ್ತದೆ. ಆದ್ರೆ ಇಲ್ಲಿ ಉಲ್ಟಾ ಕೇಳಿರೋದ್ರಿಂದ ಮೈನಸ್ ಮಾಡ್ಬೇಕಾಗುತ್ತೆ. ಮೈನಸ್ ಮಾಡಿದ್ರಿಗಿನ ಕಳೆದ್ರಿಗಿನ ಸೋಮವಾರ ಉತ್ತರ ಆಗ್ತದೆ. ನೋಡಿ, ನೀವೇನಾದ್ರೂ ಪ್ರಶ್ನೆನ ಅರ್ಥ ಮಾಡ್ಕೊಳ್ಳೋದಲ್ಲೇನೆ ಕೂಡಿಬಿಟ್ಟಿದ್ರಿ ಅಂದ್ರಿಗಿನ ತಪ್ಪಾಗುತ್ತೆ. ಅದಕ್ಕಾಗಿ ಅದನ್ನ ಕಳಿಬೇಕು. ಕಳೆದ್ರಿಗಿನ ಬರ್ತಕ್ಕಂಥದ್ದೇ ಸೋಮವಾರ. ಶುಕ್ರವಾರದಿಂದ ಮೂರು ದಿನ ಕಳೆದ್ರಿಗಿನ ಸೋಮವಾರ ಬರ್ ಸಾರಿ ಸೋಮವಾರದಿಂದ ಮೂರು ದಿನ ಕಳೆದ್ರಿಗಿನ ಶುಕ್ರವಾರ ಆನ್ಸರ್ ಆಗಿರುತ್ತೆ. ಇದು ಒಂದು ತಿಂಗಳ ವ್ಯತ್ಯಾಸಕ್ಕೆ ಸಂಬಂಧಿಸಿದಂತೆ. ಇನ್ನು ಒಂದು ವರ್ಷದಲ್ಲಿ ನಾವು ಒಂದು ತಿಂಗಳಿಗಿಂತ ಹೆಚ್ಚಿನ ದಿನಗಳು ಕೊಟ್ಟಾಗ, ಒಂದು ವರ್ಷದಲ್ಲಿ ನಮಗೆ ಒಂದು ತಿಂಗಳಿಗಿಂತ ಹೆಚ್ಚಿನ ದಿನ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳಿ ಕೊಟ್ಟಾಗ ಅದನ್ನ ಯಾವ ರೀತಿ ಅಂತ ಹೇಳಿದ್ರೆ, ಮೊದಲಿಗೆ ಹೇಳಿದ್ದೆಲ್ಲ ಎರಡನೇ ಸೂಚನೆ ನಾನು ಆ ಎರಡನೇ ಸೂಚನೆಯನ್ನು ತೆಕ್ಕೊಳ್ಳಿ ನೀವು ನೋಟ್ಸ್ ಅಲ್ಲಿ. ನೋಡಿ, ಮೊದಲೇ ಪ್ರಶ್ನೆ ನೋಡೋಣ. ಇದರಲ್ಲಿ ಒಂದು ವರ್ಷದಲ್ಲಿ ಏಪ್ರಿಲ್ ಹನ್ನೊಂದು ಸೋಮವಾರವಾದ್ರೆ ಅದೇ ವರ್ಷದ ಅಕ್ಟೋಬರ್ ಹದಿನೈದು ಯಾವ ದಿನ ಅಂತೇಳಿ ಕೇಳಿದ್ರೆ, ಅಂದ್ರೆ ಯಾವ ವಾರ ಅಥವಾ ಯಾವ ದಿನ. ಇದಕ್ಕೆ ಸಂಬಂಧಿಸಿದಂತೆ ನಾವು ನೋಡಿ, ಏಪ್ರಿಲ್ ಹನ್ನೊಂದು ಕೊಟ್ಟಿದ್ದಾರೆ ನಮಗೆ ಸೋಮವಾರ, ನಮಗೆ ಬೇಕಿರ್ತಕ್ಕಂಥದ್ದು ಅಕ್ಟೋಬರ್ ಹದಿನೈದು ಯಾವ ದಿನ ಅಂತೇಳಿ.
ಇದರಲ್ಲಿ ನಾವು ಯಾವ ರೀತಿ ಬರ್ಕೊಳ್ಬೇಕು ಅಂತಂದ್ರೆ ಏಪ್ರಿಲ್ ಕೊಟ್ಟಿದಾರಲ್ಲ, ಕೊಟ್ಟಿರೋದ್ರಿಂದ ಏಪ್ರಿಲ್ ಮೂವತ್ತು ಒಟ್ಟು ದಿನಗಳು, ಅದನ್ನ ನಾವು ಏಪ್ರಿಲ್ ಹನ್ನೊಂದು ಕೊಟ್ಟಿರೋದ್ರಿಂದ ಸೋಮವಾರ ಕೊಟ್ಟಿರೋದ್ರಿಂದ ಹನ್ನೊಂದನ್ನ ಕಳೆದ್ರಿಗಿನ ಉಳಿತಕ್ಕಂಥದ್ದು ಹತ್ತೊಂಬತ್ತು ಅಧಿಕ ದಿನಗಳು. ಇನ್ನು ಮೇ ತಿಂಗಳಲ್ಲಿ ಮೂವತ್ತೊಂದು ದಿನ ಇದಾವೆ. ಇದರಲ್ಲಿ ಬರ್ತಕ್ಕಂಥ ಅಧಿಕ ದಿನ ಎಷ್ಟು? ಮೂರು. ಹೇಳಿದ್ದೆಲ್ಲ ಅಧಿಕ ದಿನನ ಯಾವ ರೀತಿಯಾಗಿ ನಾವು ಕಳಿಬೋದು ಅಂತೇಳಿ ಒಟ್ಟು ದಿನಗಳನ್ನ ಏಳರಿಂದ ಭಾಗಿಸಿದ್ರೆ ಉಳಿತಕ್ಕಂಥ ಶೇಷನೇ ಅಧಿಕ ದಿನ ಆಗಿರ್ತತೆ. ಜುಲೈ ಮೂವತ್ತನೇ ತಾರೀಕಿರೋದ್ರಿಂದ ಇಲ್ಲಿ ಅಧಿಕ ದಿನಗಳು ಎರಡು, ಸೊ ಜೂನ್ದಿದು ಎರಡು, ಜುಲೈನಲ್ಲಿ ಮೂವತ್ತೊಂದು ಇರೋದ್ರಿಂದ ಮೂರು, ಆಗಸ್ಟ್, ಸೆಪ್ಟೆಂಬರ್. ಈಗ ನೋಡಿ ಅಕ್ಟೋಬರ್, ಅಕ್ಟೋಬರ್ ಕೇಳಿರೋದು ಯಾವ ದಿನ ಅಂತ ಕೇಳಿರೋದಲ್ಲ, ಇಲ್ಲಿ ಅಧಿಕ ದಿನ ಬರಿಬಾರ್ದು. ಕೇಳಿರ್ತಕ್ಕಂಥದ್ದು ದಿನಾಂಕನೇ ಇಲ್ಲಿ ಬರಿಬೇಕಾಗ್ತದೆ ಹದಿನೈದು. ಇವಿಷ್ಟನ್ನು ಕೂಡಿ, ಇವಿಷ್ಟು ಕೂಡಿದಾಗ ನಮಗೆ ನಲವತ್ತ ಏಳು ಆಗ್ತದೆ. ಈ ನಲವತ್ತೇಳನ್ನ ನಾವು ವಾರದಲ್ಲಿ ಬರ್ತಕ್ಕಂಥ ಏಳು ದಿನದಿಂದ ಭಾಗಿಸ್ಬೇಕಾಗ್ತತೆ. ಒಟ್ಟು ಎಷ್ಟಾಗ್ತದೆ? ನಲವತ್ತೇಳು ಆಗ್ತದೆ. ಈ ನಲವತ್ತೇಳನ್ನ ನಾವು ವಾರದಲ್ಲಿರ್ತಕ್ಕಂಥ ಏಳು ದಿನ, ಈ ಏಳು ದಿನದಿಂದ ಭಾಗಿಸ್ಬೇಕಾಗ್ತದೆ. ಭಾಗಿಸಿದಾಗ ಉಳಿತಕ್ಕಂಥ ಶೇಷನೇ ಐದು ಉಳಿಯುತ್ತೆ. ಈ ಒಂದು ಶೇಷನ ನಾವು ಸೋಮವಾರದಿಂದ ಕೂಡಿದ್ರಿಗಿನ ಸಿಗ್ತಕ್ಕಂಥದ್ದು ಶನಿವಾರ. ಅಂತಂದ್ರೆ ಎಷ್ಟು? ಅಕ್ಟೋಬರ್ ಕೇಳಿದ್ರಲ್ಲ, ಅಕ್ಟೋಬರ್ ಯಾವ ದಿನ ಆಗಿರ್ತದೆ? ಹದಿನೈದು ಶನಿವಾರ ಆಗಿರುತ್ತದೆ. ಇದು ವರ್ಷದಲ್ಲಿ ಒಂದು ತಿಂಗಳಿಗಿಂತ ಹೆಚ್ಚು ತಿಂಗಳುಗಳ ವ್ಯತ್ಯಾಸ ಕೇಳಿದ್ರೆ ಈ ರೀತಿಯಾಗಿ ನಾವು ಪ್ರಶ್ನೆಗಳನ್ನ ಬಿಡಿಸ್ಬೋದು. ಇನ್ನು ಎರಡನೇ ಪ್ರಶ್ನೆ ಇದರಲ್ಲೇ ನೋಡೋಣ. ಅಧಿಕ ವರ್ಷದಲ್ಲಿ ಜನವರಿ ಇಪ್ಪತ್ತೆರಡು ಶುಕ್ರವಾರವಾದರೆ ಅದೇ ವರ್ಷದ ಜುಲೈ ಹದಿನಾಲ್ಕು ಯಾವ ದಿನ? ಪ್ರಶ್ನೆ ನೋಡಿ ಗಮನಿಸಿಲ್ಲಿ, ಅಧಿಕ ವರ್ಷ ಕೇಳಿದರೆ ಇದಕ್ಕೆ ಸಂಬಂಧಿಸಿದಂತೆ ನಾವೀಗ ಅಧಿಕ ವರ್ಷ ಕೇಳಿದಾಗ ಏನ್ ಮಾಡ್ಬೇಕು ಅಂತಂದ್ರೆ ಫೆಬ್ರವರಿ ತಿಂಗಳ ಹೆಚ್ಚಿನ ದಿನ ಎಷ್ಟು ಬರುತ್ತೆ? ಒಂದು ಬರುತ್ತೆ. ಇಷ್ಟು ಬರ್ಕೊಂಡ್ರೆ ಸಾಕು, ನಮ್ಗೆ ಈಸಿ ಆಗುತ್ತೆ. ನೋಡಿ ಇಲ್ಲಿ ಜನವರಿ ತಿಂಗಳು ಕೇಳಿದರೆ ಜನವರಿಯಲ್ಲಿ ಇಪ್ಪತ್ತೆರಡನೇ ತಾರೀಕು ಅಂದ್ರೆ ಜನವರಿಯಲ್ಲಿ ಒಟ್ಟು ದಿನ ಎಷ್ಟು? ಮೂವತ್ತು. ಅದನ್ನ ಮೈನಸ್ ಮಾಡಿದಾಗ ಉಳಿತಕ್ಕಂಥದ್ದು, ಸಾರಿ ಜನವರಿ ತಿಂಗಳಲ್ಲಿ ಒಟ್ಟು ದಿನ ಎಷ್ಟು? ಮೂವತ್ತೊಂದು. ಮೂವತ್ತೊಂದರಲ್ಲಿ ಇಪ್ಪತ್ತೆರಡು ಹೋದ್ರೆ ಉಳಿತಕ್ಕಂಥದ್ದು ಒಂಬತ್ತು ದಿನ. ಇನ್ನು ಫೆಬ್ರವರಿ ಒಂದು ಅಧಿಕ ವರ್ಷ ಆಗಿರೋದ್ರಿಂದ ಇಲ್ಲಿ ನೋಡಿ ಅಧಿಕ ವರ್ಷ ಆಗಿರೋದ್ರಿಂದ ಫೆಬ್ರವರಿಯಲ್ಲಿ ಒಂದು ಬರ್ಕೊಳ್ಬೇಕು. ಇನ್ನಿರತಕ್ಕಂಥವು ಸೇಮ್ ಇರ್ತವೆ ಸ್ನೇಹಿತರೆ. ಒಟ್ ಈಗ ನಮಗೆ ಬೇಕಿರ್ತಕ್ಕಂಥದ್ದು ಯಾವುದು? ಜುಲೈ ತಿಂಗಳದು. ಈ ಜುಲೈ ತಿಂಗಳದನ್ನ ನಾವು ಇಲ್ಲಿ ಹದಿನಾಲ್ಕನೇ ತಾರೀಕಲ್ಲಿ ಬೇಕಿರೋದು, ಅದನ್ನ ಇಲ್ಲಿ ಬರ್ಕೊಂಡು ಇವಷ್ಟನ್ನು ಕೂಡ್ಬೇಕಾಗ್ತದೆ ಅಧಿಕ ಸಂಖ್ಯೆಗಳನ್ನ. ಈ ಅಧಿಕ ಸಂಖ್ಯೆಗಳನ್ನ ಕೂಡಿದಾಗ ಉಳಿತಕ್ಕಂಥ ಮೊತ್ತ ಮೂವತ್ನಾಲ್ಕು. ಈ ಒಂದು ಮೂವತ್ನಾಲ್ಕು ಉಳಿತಕ್ಕಂಥ ಮೊತ್ತನ ನಾವು ಏಳರಿಂದ ಭಾಗಿಸ್ಬೇಕಾಗ್ತದೆ. ಏಳರಿಂದ ಭಾಗಿಸಿದ ಮೇಲೆ ಉಳಿತಕ್ಕಂಥ ಶೇಷ ಉಳಿತಕ್ಕಂಥ ಶೇಷ ಎಷ್ಟು? ಏಳರಿಂದ ಭಾಗಿಸಿದ ಮೇಲೆ ಆರು. ಈ ಒಂದು ಆರನ್ನು ನಾವು ಶುಕ್ರವಾರದಿಂದ ಕೂಡಿಸ್ರಿಗಿನ ಜುಲೈ ಹದಿನಾಲ್ಕನೇ ತಾರೀಕು ಶುಕ್ರವಾರ ಆಗಿರ್ತದೆ. ಇವೆಷ್ಟು ಸ್ನೇಹಿತರೆ ಕ್ಯಾಲೆಂಡರ್ಗೆ ಸಂಬಂಧಿಸಿದಂತ ಪ್ರಶ್ನೆಗಳಾಗಿದ್ದಾವೆ. ಕ್ಯಾಲೆಂಡರ್ಗೆ ಸಂಬಂಧಿಸಿದ ಪ್ರಶ್ನೆಗಳಲ್ಲಿ ಇನ್ನು ಅನೇಕ ರೀತಿಯಲ್ಲಿ ಕೇಳ್ತಾರೆ, ಅದನ್ನು ನಾನು ಮುಂದಿನ ಅಧ್ಯಾಯದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಿಮ್ಗೆ ಏನಾದರೂ ಈ ಚಾನಲ್ ಇಷ್ಟ ಆದರೆ ಈ ರೀತಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇನ್ನು ಮುಂದಿನ ಅಧ್ಯಯನ ನಾವು ಇದೇ ಕ್ಯಾಲೆಂಡರ್ಗೆ ಸಂಬಂಧಿಸಿದಂತೆ ಮುಂದಿನ ಅಧ್ಯಾಯದಲ್ಲಿ ನಾವು ನೋಡ್ತೀವಿ. ಫ್ರೆಂಡ್ಸ್, ಯಾವುದೇ ಒಂದು ಗುರಿ ಮುಟ್ಟಬೇಕು ಅಂತಂದ್ರೆ ಅದಕ್ಕೆ ನಾವು ಸಾಹಸವನ್ನ ಮಾಡಲೇಬೇಕು. ಅಂತ ಸಾಹಸನೇ ನಾವು ಈಗ ನಾವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಧುಮುಕಿದ್ವಿ, ಕಾಂಪಿಟೇಟಿವ್ ಎಕ್ಸಾಮ್ನ ಸಮುದ್ರದಲ್ಲಿ ಧುಮುಕಿದ್ವಿ ಅಂದ್ರೆ ಆ ಸಮುದ್ರದ ದಡ ಎಷ್ಟು ಇದೆ ಅಂತೇಳಿ ನೋಡಬಾರ್ದು, ಎಷ್ಟು ದೂರ ಇದೆ ಅಂತೇಳಿ ಲೆಕ್ಕ ಹಾಕ್ಲೇಬಾರ್ದು. ಆ ಲೆಕ್ಕ ಹಾಕ್ದಲ್ಲೇ ಆ ಸಮುದ್ರದ ದಡನ ನಾವು ಗುರಿ ಮುಟ್ಟಿದ್ರಿಗಿನ ನಮ್ಮ ಕನಸು ನನಸಾಗುತ್ತೆ. ಇಷ್ಟು ಹೇಳ್ತಾ ಈ ಒಂದು ಅಧ್ಯಯನ ಮುಗಿಸ್ತಾ ಇದ್ದೀವಿ. ಮುಂದಿನ ಅಧ್ಯಾಯ ಕ್ಯಾಲೆಂಡರ್ಗೆ ಸಂಬಂಧಿಸಿದಿರ್ತದೆ, ಕ್ಯಾಲೆಂಡರ್ ಟೂ ಅಂತೇಳಿ. Thank you thank you ಸ್ನೇಹಿತರೆ, ಧನ್ಯವಾದಗಳು.